ಸ್ನೇಹಿತರೆ, ಎಲ್ಲರಿಗೂ ರೈತ ಮಿತ್ರ vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಗೊಂಜಾಳ ಕಟಾವು ಮಾಡೀವು. ಕಟಾವು ಮಾಡಿದ ಮೇಲೆ ತಂದು ಯಾವ ರೀತಿ ನೆಲ ಹದ ಮಾಡಬೇಕು ಅನ್ನೋದು ನೋಡ್ಕೊಂಬರೋಣ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ಈಗ ಗೊಂಜಾಳಿ ಕಟಾವಾಗಿದೆ, ಗೊಂಜಾಳು ಕಟಾವಾಗಿದೆ. ಹಾಗೆ ತೆನಿನೂ ದಂಡಿ ಹೋಗಿ ಬಿದ್ದಾವೆ, ಹಾಗೆ ಕಣಿಕಿನೂ ಒಟ್ಟಿದ್ದೇವೆ, ನೋಡ್ಬೋದು ಇಲ್ಲಿ ಕಣಿಕಿನೂ. ಹಾಗೆ ಇನ್ನು ನೆಕ್ಸ್ಟ್ ಯಾವ ರೀತಿ ನೆಲ ಹದ ಮಾಡ್ಬೇಕಂದ್ರೆ ರುಟ್ರ್ ಹೊಡಿಬೇಡ್ರಿ. ಅಂದ್ರೆ ರುಟ್ರ್ ಹೊಡಿದ್ರಿಂತ್ರ ನೆಲ ಬಿರ್ಸಾಗಿರ್ತೈತೆ ರೀ. ಕೋಲಿ ನೆಲ ಇರ್ತೈತಲ್ಲ ರೀ, ಬಿರ್ಸಾಗಿರ್ತೈತೆ ರೀ. ಅದ್ರ ಸಂಬಂಧ ರುಟ್ರು ಅಷ್ಟೇ ಹೊಡ್ಯಾಕೆ ಹೋಗ್ಬೇಡ್ರಿ. ಮೊದಲ ರೆಂಟಿ ಹೊಡ್ರಿ. ಈ ರೀತಿ ಮೂರು ರೆಂಟಿ ಹಾಕಿ ರೆಂಟಿ ಹೊಡಿದ್ರಿಂತ್ರ ಕೋಲಿ ಸೈಡ ಒಂದೊಂದು ಕಿತ್ತು ಕಿತ್ತು ಬೀಳ್ತಾವೆ ರೀ ಕರೆ. ಅಂದ್ರೆ ನೆಲ ಹದ ಆಗೋ ಸಂಬಂಧ ಹೇಳತ್ತೇನೆ ರೀ ನಾನು. ನಾವು ಹೊಳ್ಳಿ ಸದ್ಯಕ್ಕೆ ಕಾಳು ಹಾಕೋದೈತಿ ಅಂದ್ರೆ ಸದಕ್ಕೆ ಗೋಧಿ ಹಾಕೋದು ಈ ಥರ ಫ್ರೆಂಡ್ಸ. ರುಟ್ರು ಹೊಡ್ಯಾಕೆ ಹೋಗ್ಬೇಡ್ರಿ. ಒಟ್ಟು ರೆಂಟಿ ಹೊಡ್ರಿ, ಮೂರು ರೆಂಟಿ ಹಾಕಿ ರೆಂಟಿ ಹೊಡ್ರಿ. ಈ ರೀತಿ ಕಾಣೈತೆ ನೋಡ್ರಿ. ಮೂರು ರೆಂಟಿ ಹಾಕಿ ಹೊಡೆದೈತ್ರಿ. ಈಗ ಅದನ್ನ ನೋಡ್ಬೋದು, ಈ ರೀತಿ ಹೊಡೆದಾರ. ಈಗ ನೋಡ್ರಿ, ಒಂದೊಂದು ಕೋಲಿ ಇಲ್ಲಿ ನಡುವು ಬಂದಿರ್ತಾವ್ರಿ ಸಾಲುಗಳು, ಬಂದ್ರೆ ಬರುವಲ್ಲ ಕರೆ. ಹಾಗೆ ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ನೆಲ ಹದ ಮಾಡ್ಕೊಂಡು ಅಂದ್ರೆ ರೆಂಟಿ ಹೊಡೆದ ಹೊಳ್ಳಿ ಇನ್ನೊಂದು ಒಂದೊಮ್ಮೆ ರುಟ್ರು ತಿಕ್ಕಿರ ಅಂತೂ ನೆಲ ಕೈಯಾಗ ಬರ್ತೈತೆ ರೀ. ಅಂದರೆ ಸದ್ಯಕ್ಕೆ ಕಾಳು ಹಾಕಕ್ಕೆ ಬರತ್ತೆ ರೀ. ಅದ ಅಕಸ್ಮಾತ್ ರುಟ್ರು ಹೊಡೆದು ಅಲ್ಲಿ ನೀವು ಕಾಳು ಹಾಕಕ್ಕೆ ಹೋದ್ರೆ ಇತ್ಲ ಕೋಲಿ ಕಾಡ್ತಾವ್ರಿ ಅವು. ಕೋಲಿ ಕಿತ್ತಿರ ಹಂಗಲ್ರಿ. ಅದ ಈಗ ರೆಂಟಿಗೆ ಕಿತ್ತು ಬಿದ್ದಾವ ನೋಡ್ರಿ ಇಲ್ಲಿ. ಈ ರೀತಿ ಕಿತ್ತು ಬಿದ್ದಿರ್ತಾವ ನೋಡ್ರಿ. ರೀತಿ ನೋಡ್ರಿ, ಇದಕ್ಕೆ ಬೇರೆ ಎಷ್ಟು ನೋಡ್ರಿ ಇದು ಗೊಂಜಾಳಕ್ಕೆ ನೋಡ್ರಿ, ಬೇರುಗಳು ಭಾಳ ಬೇರ್ರಿ ಇದು ಗೊಂಜಾಳದು. ಅದರ ಸಂಬಂಧ ರುಟ್ರು ಹೊಡ್ಯಾಕೆ ಹೋಗ್ಬೇಡ್ರಿ. ಮೊದಲು ಏನು ಮಾಡ್ರಿ, ರೆಂಟಿ ಹೊಡ್ರಿ. ಕೋಲಿ ನೆಲದಾಗ ರೆಂಟಿ ಹೊಡೆದ ಒಂದು ಮೇ ರುಟ್ರು ತಿಕ್ಕಿ ಬಿಟ್ರ ಅಂತೂ ಒಟ್ಟ ನೆಲ ಕೈಯಾಗ ಬರತ್ತೆ ನೋಡ್ರಿ. ನೆಲ ಕೈಯಾಗ ಬರತ್ತೆ ನೋಡ್ರಿ. ಎಷ್ಟು ಬೇರ್ ಅದಾವ ನೋಡ್ರಿ ಇದಕ್ಕೆ, ಕಿತ್ತು ಬಿದ್ದೈತೆ ನೋಡ್ರಿ ಇದು. ಅದ ಈಗ ರೆಂಟಿ ಹೆಂಗೆ ಕಿತ್ತು ಬಿದ್ದಾವ ನೋಡ್ರಿ ಇಲ್ಲಿ ಕೋಲಿಗಳು ನೋಡ್ಬೋದು. ಇಲ್ಲಿ ನೋಡ್ರಿ ರೈತರೇ, ಯಾವ ರೀತಿ ಕಿತ್ತು ಬಿದ್ದಿದೆ ಇದು ಕೋಲಿ. ಹಾಗೆ ಇಲ್ಲೂ ನೋಡ್ಬೋದು, ಈ ರೀತಿ ಕಿತ್ತು ಬೀಳ್ತಾವ್ರಿ ಕೋಲಿ ನೋಡ್ಬೋದು. ಎಷ್ಟೈತಿ ನೋಡ್ರಿ ಇದು ಬೇರ್, ಒಂದೇ ಕೋಲಿ ಐತ್ರಿ, ಎಷ್ಟು ಬೇರ್ ಐತಿ ನೋಡ್ರಿ ಇದು. ಬೇರಿನ ನೋಡ್ಬೋದು ಎಷ್ಟು ಬೇರ್ ಭಾಳ ರೀ ಗೊಂಜಾಳ ಅದು ನೆಲ ತುಂಬ ಒಟ್ಟ ಬೇರೆ ಇರತ್ತೆ ರೀ, ಒಟ್ಟ ಹಬ್ಕೊಂಡ್ಬಿಟ್ಟಿರ್ತೈತ್ರಿ ಅದು ನೋಡ್ಬೋದು. ನೋಡ್ರಿ, ಒಂದೇ ದಂಟಿಂದ ಎಷ್ಟು ಬೇರ್ ಐತ್ರಿ ನೋಡ್ರಿ, ಯಾವ ರೀತಿ ಕಾಣತ್ತೆ ನೋಡ್ರಿ ಇದು ಬೇರೆ. ಅದರ ಸಂಬಂಧ ಏನು ಮಾಡ್ರಿ, ರೆಂಟಿ ಹೊಡೆದ ಒಂದು ಮೇ ರುಟ್ರು ಹೊಡೆದ್ರ ಅಂತೂ ಎಲ್ಲ ಕೈಯಾಗ ಬರತ್ತೆ ರೀ ಫ್ರೆಂಡ್ಸ್. ಅದರ ಸಂಬಂಧ ಈ ವಿಡಿಯೋ ಮಾಡೋದು ಉದ್ದೇಶ ಏನಂದ್ರೆ ಇದೇ ನೋಡಿ ಫ್ರೆಂಡ್ಸ. ನೋಡ್ಬೋದು, ಈ ರೀತಿ ರೆಂಟಿ ಹೊಡೆದ್ರೆ ರುಟ್ರು ಹೊಡೆದ ಮುಂದೆ ನೀವು ಸದಕಾರ ಹಾಕ್ರಿ, ಗೋಧಿ ಹಾಕ್ರಿ, ಕಬ್ಬರ ಹಚ್ಚ್ರಿ. ಕಬ್ಬು ಹಚ್ಚಾಕಾದ್ರೆ ನೇಗಿಲ ಹೊಡ್ರಿ, ಕಬ್ಬು ಹಚ್ಚದಿದ್ರೆ ನೇಗಿಲ ಹೊಡ್ರಿ. ಸದಕ ಗೋಧಿ ಹಾಕ್ನಂದ್ರೆ ರೆಂಟಿ ಹೊಡೆದು ಬಿಡ್ರಿ. ಈ ರೀತಿ ಮೂರು ರೆಂಟಿ ಹಾಕಿ ಹೊಡೆದು ಬಿಟ್ರೆ ಅಂತೂ ನೆಲ ಫುಲ್ ಕೈಯಾಗ ಬರ್ತೈತೆ ರೀ. ಪಾಯ್ ಒಂದು ಮೇ ರುಟ್ರು ತಿಕ್ಕಿರ ಅಂತೂ ಒಟ್ಟು ಹಸನ ಸ್ವಚ್ಛ ಆಕೈತ್ರಿ ನೆಲ. ಕೋಲಿ ಒಂದು ಇಟ್ಟು ಇದಂಗಲ್ರಿ, ಎಲ್ಲ ಒಟ್ಟ ಮುಂದೆ ಕಾಳು ಹಾಕಾಕು ಪದ್ಧತಿ ಸರಿ ಆಕೈತ್ರಿ, ಕಾಳು ಹಾಕಾಕು ನೀರು ಹಸಾಕು. ಅದ್ರ ಸಂಬಂಧ ಫ್ರೆಂಡ್ಸ್ ಈ ವಿಡಿಯೋ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ರೈತ ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋ ತೊಗೊಂಬರ್ತೀನಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.